ತ್ರಿವೇಣಿ, ರತ್ನ, ನೀನು ಮತ್ತು ನಿನ್ ಗಂಡ ಇಬ್ರು ಗುಡಿಗೆ ಹೋಗ್ಬರ್ರಿ ಬಾ. ಏನು ಇವತ್ತ ಯುಗಾದಿ ಅಲ್ಲ ನಾವು, ಅದಕ್ಕೆ ಹೆಣ್ಣು ದೇವ್ರುಗಳಿಗೆ ಅಷ್ಟರಿಗೆ ಉಡಿ ತುಂಬ್ತೇವೆ. ಅದಕ್ಕೆ ನೀನ ಹೋಗಿ ಬರವ. ನೀನು ಕಾಳಮ್ಮನ ಗುಡಿ ಮತ್ತೆ ದುರ್ಗಮ್ಮನ ಗುಡಿ ಹೋಗಿ ಬಾ. ಆಕಿಗೆ ಹೇಳ್ತೇನೆ, ಅಲ್ಲಿ ಹೆಣ್ಣು ದೇವ್ರು ಎಲ್ಲಮ್ಮನ ಸಣ್ಣದ ದೇವಸ್ಥಾನ ಐತಲ್ಲ, ಅದು ಲಕ್ಷ್ಮೀ ಗುಡಿ, ಅಲ್ಲಿ ಹೋಗಿ ಆಕಿ ತುಂಬ ಬರ್ವಳಾಕ. ಏನು ಯಾಕಂದ್ರೆ ಎಲ್ಲ ಕಡೆ ಅಡ್ಡಾಡಕ, ಇದು ಈ ಕಡೆ ಆಕವು, ಅದು ಆ ಕಡೆ ಆಕವು, ತ್ರಾಸ ಆಕತ್ ನಿನ್ಗೊಬ್ಬೇಕಿಗೆ. ನೀ ಎರಡು ಗುಡಿ ತುಂಬ, ಆಕಿ ಎರಡು ಗುಡಿ ತುಂಬಲಿ, ಮನ್ಯಾಗ ಒಂದು ತುಂಬೇವಿ, ಆತಲ್ಲ ಐದು ಮಂದಿ ಆದ್ರೆ.
ಹ್ಞೂ ರೀ ಅತ್ತಿ, ಹೋಗಿ ಬರ್ತೇನೆ. ತು, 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 ನಿಧಾನಕ್ಕೆ ಅಡ್ಡಾಡ. ಹ್ಞೂ ಆತಕ್ಕ, ನೋಡ್ಲಿಲ್ಲ. ಅತ್ತಿಯಾರ, ಏನು ಕರೆದ್ರಿ?
ಒಂದ ಚಲೋದೊಂದು ಗಂಗಾಳ ತಂದು ಕೊಡುವ, ಸಾಪ್ ಸೋಸಾಕತ್ತೇನಿ, ಹಾಕಕ್ ಬೇಕಾಗೈತೆ ಅದಕ್ಕೆ. ಏನ ತುಂಬ.
ಹ್ಞೂ ರೀ ಅತ್ತಿಯಾರ. ಅತ್ತಿಯಾರ, ಜಳ ಜಗ್ಗೈತ್ರಿ, ಒಂದು ಕೂಲರ್ ತೊಗೊಂಬರ್ರಿ ಅತ್ತಿಯಾರ. ಹಿಂಗೆ ಹಚ್ಚಿಟ್ಕೊಂಡು ಕುಂದ್ರಾಕ್ ಬರ್ತೈತಿ, ಜಳಕ್ ತಡ್ಕೊಳಕ್ ಆಗೋಲ್ತು, ಪ್ಯಾನ್ ಗಾಳಿ ಎತ್ತಾಗೂ ಹತ್ವಲ್ತು, ಅದು ಬಿಸಿ ಬರಾಕತ್ ಬಿಟ್ಟೈತಿ.
ಮತ್ತೇನ್ ಬೇಕವ? ಅಯ್ಯೋ ದೇವ್ರೆ, ಆತ್ ತಗೋರ್ವ, ನಿನ್ ಗಂಡ ಬಂದಿಂದ ಹೇಳ, ಇಬ್ರು ಕೂಡ ರೊಕ್ಕ ಹಾಕಿ ಕೊಟ್ಟ ತರವಲ್ ಹಾಕೊಂಡ್ ಮನೆಗೆ ಕೂಲರ್. ಏನ ಹಂಗ ಇಲ್ಲಿ ನೋಡಿಲ್ಲ, ಹಂಗ ಒಂದ್ ನಾಲ್ಕು ವಾಟೆ ಅಕ್ಕಿ ನೆನೆಕ್ ಹಾಕ, ನೀರಾಗ ನೆನೆಕ್ ಹಾಕಿ ರಾತ್ರಿ ಒಣಗಿಸಿ ಬೆಳಗ್ಗೆ ಎದ್ದು ಕುಟ್ಟಿಸ್ಕೊಂಡ್ ಬರ್ಬೇಕು, ಶಾಂಡ್ಗಿ ಮಾಡೋಣಂತ ಹೊಸ ಬಡ ಬಡ.
ಎಲ್ಲರೂ ಆ ಸಿಟಿಯಾಗಿದ್ದವರು, ರೊಕ್ಕಿದ್ದವರು, ಎಜುಕೇಟೆಡ್ ಇದ್ದವರು ಎಲ್ಲ ಏನ್ ಮಾಡತ್ತಾರ? ಹೆಂಡತಿ ಕರ್ಕೊಂಡು ಶಿಮ್ಲಾಕ್ ಹೋದ್ನಿ, ಅಲ್ಲಿ ಆ ಊರಿಗೆ ಹೋದ್ನಿ, ಈ ಊರಿಗೆ ಹೋದ್ನಿ, ಆರಾಮ್ ಒಂದ್ ಯಾವ್ದಾರ ಮಲ್ನಾಡ್ ಪ್ರದೇಶಕ್ಕೆ ಹೋದ್ನಿ, ಹಿಂಗ್ ಮಾಡಕತ್ತಾರ. ಇಲ್ಲ ಮನೆಗೆ ಇದ ಶಾಂಡ್ಗಿ ಮಾಡು, ಇದ ಹಪ್ಳ ಮಾಡು, ಅಯ್ಯಯ್ಯ ಇದು ಬ್ಯಾಸಿಗೆ ಬಂದೈತಿ ಸೊಂತಿ ಬೀಜ ಕಟ್ಟಿ, ಇವ ಬರೇ.
ಹಂಗವ ಮತ್ತೆ ಮಂತ್ಯಾನಸ್ತ್ರ ಲಕ್ಷಣ ಅಂದ್ರ ಏನ? ಬ್ಯಾಸಿಗೆ ಬಂದಾಗ ಶುಂಠಿ ಬೀಜ ಮಾಡಿ ಇಟ್ಕೋಬೇಕು, ಬಳದ ಮಿಶ್ಕೆ ಮಾಡಿ ಇಟ್ಕೋಬೇಕು, ಶಾಂಡ್ಗಿ ಮಾಡಿ ಇಟ್ಕೋಬೇಕು, ಹಪ್ಪಳ ಮಾಡಿ ಇಟ್ಕೋಬೇಕು. ಇವೆಲ್ಲ ಏನು ಕುಂಬಳಕಾಯಿ ಶಾಂಡ್ಗಿ ಇವೆಲ್ಲ ಮಳೆಗಾಲದಾಗ ಉಪಯೋಗ ಆಕ್ಕಾವ. ಶಾವ್ಗಿ ಅದು ಹೊಸ್ತಿಟ್ಕೊಂಡ್ವಿ ಅಂದ್ರೆ ಎಲ್ಲ ಬಿಸಿಲಾಗ ಚಂದ ಒಣಗಿಸಿ ಮಳೆಗಾಲದಾಗ ಏನ್ ಮಾಡ್ತಿ? ಆ ಒಳಗ್ ಕುಂತ್ ಬೆಚ್ಚ ತಿನ್ನಾಕ್ ಬರ್ತೈತಿ. ಅತ್ತಿಯಾರ, ಯಾಕ ಬಾಯಿ ಬ್ಯಾಸರಾಗಕತ್ತೈತ್ರಿ? ಆ ಮಳೆಗಾಲದಾಗ ಒಂಚೂರು ಚಾಟ್ ಜೊತೆಗೆ ಏನಾರ ಕರ್ಕೊಂಡು ರುಚಿ ಆಕತ್ತಲ್ರಿ ಅತ್ತಿಯಾರ ಅಂತ ಅನ್ನಕ ಚಲೋ ಅನಸ್ತತನ. ಹಂಗ ಮಳೆಗಾಲದಾಗ ಕರ್ಕರ್ಕೊಂಡು ಬಿಸಿ ಬಿಸಿ ತಿಂತೀಯಲ್ಲ, ಹಂಗ ಬಂದ್ ಬಾಯಿಗೆ ಬೀಳ್ತಾವನ? ಇಂಥ ಹೊತ್ನ್ಯಾಗ ಬ್ಯಾಸ್ಗ್ಯಾಗ ಮಾಡ್ಕೊಂಡ್ರೆ ಮಳೆಗಾಲದಾಗ ಬಂದ್ ಬಾಯಿಗೆ ಬೀಳುದು.
ಅಯ್ಯೋ ದೇವ್ರೇ, ಏನೋ ಬರಿತಾರೋ ಮರತಿಲಿ. ಆತ್ರಿ ಅತ್ತಿಯಾರ, ಆದ್ರ ಅತ್ತಿಯಾರ ಕೂಲರ್ ಎರಡು ತರಿಸ್ಬೇಕ್ರಿ.
ನಾಲ್ಕು ಬೇಡನು, ಇಲ್ಲ ಒಂದ್ ಎಂಟು ತರ್ಸುಂತ. ಇಲ್ಲ ಅಂದ್ರ ಅವ್ರಿಬ್ರು ಗಂಡ ಹೆಂಡತಿ, ಎರಡು ಹುಡುಗರು ನಾಲ್ಕು, ನಾ ಇಬ್ರು ಗಂಡ ಹೆಂಡತಿ ಆರು. ಹೌದು, ಎಂಟು ಆತಲ್ಲ, ಸುದ್ದ ಆತಲ್ಲ. ಒಬ್ಬೊಬ್ರಿಗೆ ಒಂದೊಂದು ಕೂಲರ್ ಹಚ್ಕೊಂಡು ಹಚ್ಕೊಂಡು ನಿಂತು ಬಿಡುದು. ಆ ಗಾಳಿಗೆ ಎಲ್ಲೇ ಚುಚ್ಕಂತಾವಲ್ಲ ಅಲ್ಲಿ ತುರ್ಕಿ, ಹೌದಿಲ್ಲ? ಅದಕ್ಕರ ಏನು ನೀರ್ ಬೇಕು, ಹೌದಿಲ್ಲ? ಹೋದ್ರ ಕರೆಂಟ್ ಹೋಕತಿ, ಹೌದಿಲ್ಲ? <laughs> ನೀ ಅಡಿಗೆ ಮನ್ಯಾಗ ಹಚ್ಕೋ, ಇಲ್ಲ ಕೋಣ್ಯಾಗ ಹಚ್ಕೋ, ಎಲ್ಲಿ ರೀಲ್ಸ್ ಮಾಡಕ್ ಕುಣಿಯಾಕ ನಿಂದಿರ್ತಿ ನೋಡ, ಅಲ್ಲಿ ಹಚ್ಕೊಂಡ ಬಿಡು.
ಅತ್ತಿಯಾರ, ಈಗ ಸದ್ಯ ಕರೆಂಟ್ ಬಿಲ್ ಫ್ರೀ ಐತಲ್ಲ?
ಈಗ ಫ್ರೀ ಐತ್ವಾ? ನಾಳೆ ನಾಡ್ದ್ರಾಗ ಬಂದ್ ಮಾಡಿದ್ರಂದ್ರ ಅವಾಗ ಗೊತ್ತಾಕತ್ ನಿನಗ. ಹಚ್ಕೊಂಡ್ ಕುಂದ್ರುದು, ಕರೆಂಟ್ ಬಿಲ್ ಕಟ್ಟುದು. ಈಗ ಸುಡ್ಗಾಡ ಅದ ಇಂಥ ಫ್ರಿಜ್ ಅಂತ ಅರ್ದ್ ಬಡ್ಕೊಂಡಿದೆ, ಅದ್ರದ ಕರೆಂಟ್ ಬಿಲ್ ಕಟ್ಟತ್ಲೆ ಅದೇನಂತಾರಲ್ಲ, ಉದುದ್ ಕೊಟ್ಟು ಬಾರ್ಸೋದ್ ತಗೊಂಡಂಗ ಒಂದೊಂದ ದಿನಕ್ಕೆ ದಿನ ಖರ್ಚು ಹೆಚ್ಚಿಗೆ ಮಾಡ್ಕೊಂತವ್ರಿ, ಆದಾಯ ಇದ್ದಟ್ಟ ಇರ್ಲಿ.
ಅತ್ತಿಯಾರ, ನಾವೇನ್ ಅದನ್ನ ವರ್ಷ ಪೂರ್ತಿ ಹಚ್ಕೊಂತೇವನ್ರಿ ಅತ್ತಿಯಾರ? ಮಳೆಗಾಲದಾಗ ಹಚ್ಕೊಳಂಗಿಲ್ಲ, ಚಳಿಗಾಲದಾಗ ಹಚ್ಕೊಳಂಗಿಲ್ಲ, ಬ್ಯಾಸಿಗಾಲದಾಗ ಅಷ್ಟ ಹಚ್ಕೊಳ್ಳೋದು. ಅದು ಈಗ ಬ್ಯಾಸ್ಗೆ ಐತಿ ಹಚ್ಕೊಳ್ಳೋದು, ಮುಂದೆ ಮಳೆಗಾಲ ಬರ್ತೈತಿ ಈಗ ತೆಗೆದಿಟ್ಬಿಡುದು. ಅವಾಗ ಈ ಕರೆಂಟ್ ಬಿಲ್ ಫ್ರೀ ಇದ್ರೇನು ಇಲ್ಲ ಅಂದ್ರೇನು, ನಾವು ಹಚ್ಕೊಳಂಗಿಲ್ಲ, ಕಂಡಿರ್ತೈತಲ್ಲ ಮಾಡಿ ಮನಿ ಮೊದ್ಲ ಇವು ಮಡಿಗೆ ಮನಿ ಮತ್ತೆ ಅಲ್ಲಿ ಜಳ ಆಗುದಿಲ್ಲ, ಬೆಚ್ಚಗಕ್ಕವ ಅವಾಗ. ಇನ್ ಚಳಿಗಾಲಕ್ಕೆ ನಾವು ಹಚ್ಕೊಳಂಗಿಲ್ಲಲ್ರಿ ಅತ್ತಿಯಾರ, ಅದಕ್ಕೆ ರೀ ಅತ್ತಿಯಾರ.
ಯಾ ಕಾಲದಾಗದಿ ಇವ? ಕಾಲಕ್ ತಕ್ಕಂಗ ಆಗುದು ಹೋಯ್ತೀಗ. ಮಳೆಗಾಲದಾಗ ಮಳಿನ ಆಕ್ಕತಿ, ಬ್ಯಾಸಿಗಾಲದಾಗ ಬಿಸಿಲ ಬೀಳ್ತತಿ, ಚಳಿಗಾಲದಾಗ ಥಂಡಿನ ಆಕ್ಕತಿ, ಇವೆಲ್ಲ ಹೋತು. ಯಾ ಕಾಲದಾಗ ಏನ್ ಆಕತಿ ಹೇಳಾಕ ಬರೋದಿಲ್ಲ. ಸಿಕ್ ಸಿಕ್ಕಾಗ ಮಳಿ ಹೊಡಿತೈತಿ, ಸಿಕ್ ಸಿಕ್ಕಾಗ ಬಿಸಿಲು ಬೀಳ್ತೈತಿ, ಗೊತ್ತನ? ಹೋದ್ ಸಲ ಮಳೆಗಾಲ ನೆಟ್ಟ ಮಳೆ ಆತ ನೆಟ್ಪುಟ್ಟ ಇಲ್ಲ ಬರಗಾಲ ಬಿದ್ದತಿ, ಹೌದಿಲ್ಲ? ಅದಕ್ಕೆ ಯಾವ್ದು ಹೆಂಗ ಏನಂತ ಹೇಳಕ್ ಆಗುದಿಲ್ಲ. ತಣ್ಣ ಕುಂದ್ರ ಒಟ್ಟು ಏನ ಒಂದ್ ಕೂಲರ್ ಏನ ಬಾಳ ಗಂಟು ಬಿದ್ದಿ ಅಂತೇಳಿ ಅದು ನಿನ್ನ ಗಂಡಗೆ ಹೇಳು, ನಿನ್ನ ಗಂಡ ಹೂ ಅಂದ್ರ ಆಮ್ಯಾಗ ದೊಡ್ಡವಂಗೂ ಹೇಳ್ಬೇಕು. ಯಾಕ ಒಬ್ಬವನ ರೊಕ್ಕ ಹಾಕಿ ತಂದು ಹಿಂದಾಗಡೆ ಮತ್ತ ನನ್ನ ಗಂಡ ತಂದಾನ ನಾ ಅಷ್ಟ ಹಚ್ಕೊಳಕಿ ಅಂತೇಳಿ ಏನಾರ ಸೊಂಡಿ ತಿರುವಿದಿ ಸೊಂಡಿ ಬಾಯಂಗ್ ಬಿಡ್ತೀನಿ. ಮತ್ತೆ ಹಂಗ ಅಲ್ಲ, ಮತ್ತ ಇಬ್ರು ರೊಕ್ಕ ಹಾಕಿ ತರ್ಬೇಕು, ಇಲ್ಲೇ ನಡು ಹಾಲ್ನ್ಯಾಗ ಇಲ್ಲೇ ಪಡ್ಸಾಲ್ಯಾಗ ಹಚ್ಬೇಕು, ಇಲ್ಲೇ ಕುಂದ್ರಬೇಕು. ಕ್ವಾಣಿಗೆ ಹೋಗಿ ನೀ ಇಟ್ಕೊಂಡ್, ನೀ ಕ್ವಾಣಿಗೆ ಹೋಗಿ ಹಾಕಿ ಇಟ್ಕೊಂಡ್ಲು, ಇಬ್ರು ಏದ ಕೂಲರ್ ಸಲ ಬಡದಾಡಕತ್ರ ಮತ್ತೆ ಕೇಳಕ್ಕೆಲ್ಲ ಮತ್ತಾನ.
ಅತ್ತೀರ, ಆಲ್ರೆಡಿ ನಾ ಫೋನ್ ಮಾಡಿ ವಿಚಾರಿಸಿ ಆತ. ಇವರು ಮತ್ತೆ ಮಾಮಾರಿಬ್ರು ರೊಕ್ಕ ಹಾಕಿ ತರ್ತಾರಂತ ಹ್ಞೂ ಅಂತ ಹೇಳ್ಯಾರ್ರಿ. ನೀವು ಹ್ಞೂ ಅಂದ್ರೆ ನಾಳೆ ನಾಳೆ ಇಲ್ಲ ಇವತ್ತು ಕೂಲರ್ದಾಗ ಏನು ಡಿಸೈನ್ ನೋಡ್ಬೇಕಾ, ಕಲರ್ ನೋಡ್ಬೇಕಾ, ಏನು ಬಾರ್ಡರ್ ನೋಡ್ಬೇಕಾ, ಸೀರೆ ಏನ್ರಿ ಅದೇನ್ರ ಬರ್ತಾನ ತಂದ್ರು ತಂದ್ರೆ ಹೇಳಕ್ಕಾಗುದಿಲ್ಲ.
ಹಾ ಯವ್ವ ದೇವ್ರೆ, ಏನ ಇವ ಮುಂಗಲ್ ಪುಟ್ಕಿನ ಜಿಗಿತಾವಲ್ಲ ಇವು ಹೆಣ್ಮಕ್ಳು. ಆಯ್ತು ತೋರವ, ಎಲ್ಲ ಕೇಳಾಗಿಂದ ಮಾತಾಡಾಗಿಂದ ಸುಳ್ಳ ನಮ್ಗೆ ಅದಕ್ಕೆ ಕಾಟಾಚಾರ ಕೇಳಾಕ್ ಬಂದಿ. ಆಯ್ತು ಹೋಗ್. ಇದು ಸಪ್ ಸೊಸಕ್ ಒಂದು ಗಂಗಾ ತಂದು ಕೊಟ್ಟು. ಜೇಕಾ, ಏ ಜೇಕಾ.
ಬಂದೆ ಬಂದೆ ಶಾಂತಕ್ಕ, ಇತ್ತಾಗದಂತಡಿ.
ಇತ್ತಾಗೆಲ್ಲ ಹೋಗ್ಯಾಳಿಕಿ ಏನನವ ಯಾರಿಗ್ ಗೊತ್ತ. ಇತ್ತಾಗ ಎದಕ್ ಹೋಗಿದ್ದೆ?
ಅಯ್ಯ ನಿಂಗೆ ಗೊತ್ತಿಲ್ಲನೇ, ಈ ಮುಂದಿನ ಜಾಗ ನಾವ ತಗೊಂಡೇವಿ ಅವ್ವ. ಹಾ, ಅದಕ್ಕೆ ಒಟ್ಟು ಸ್ವಚ್ಛ ಮಾಡ್ಕೊಂಡೆ, ನಾಲ್ಕು ಕಡೆ ಸುತ್ತಾರ್ಲಿ ಬೇಲಿ ಹಾಕೊಂಡೆ, ಒಟ್ಟು ನೀರು ಕದ ಚಿಮ್ಮಿಸಿ ಎಲ್ಲ ಚಂದಾಗಿ ಒಟ್ಟು ಒಗಾಟ್ ಮಾಡ್ಕೊಂಡು ಕಲ್ಲು ಪಲ್ಲು ಎತ್ತಿ ಹಾಕಿ ಒಂದು ಈಟ ಕರಿಬೇವು, ಕೊತ್ತಂಬರಿ, ಆ ಗಿಡ ಈ ಗಿಡ ಸಣ್ಣ ಪುಟ್ಟ ಏನಾರ ಹಚ್ಚುನ ಅಂತೇಳಿ ಒಗಾಟ್ ಮಾಡ್ಕೊಳಕತ್ತಿದ್ನಿ. ನೀವರ ಹೊಲ ಇದ್ದರವ, ನಾವು ಹೊಲ ಇಲ್ಲ ಫಲ ಇಲ್ಲ, ಮತ್ತೆ ನಾವ್ ಇಂಥದ್ರಾಗ ಏನಾರ ಮಾಡ್ಕೋಬೇಕಲ್ಲ.
ಏನ ಏಟಾಯ್ತ ಜಗ?
ಒಂದು ಗುಂಟೆ ಐತೆ, ಕಂಡಬಿಟ್ಟು ದಿನ ಆಗಿತ್ತ ಹಂಗ ಪಾಳ ಬಿದ್ದೈತಿ. ನಮ್ಮ ಮನೆಯವರು ಒಂದ್ಸಲ ಕೇಳೋಂಗ್ ಕೇಳಿದ್ರು, ನಂದು ಒಟ್ಟು ರೊಕ್ಕದು ಬಂದಿತ್ತಲ್ಲ, ಎಲ್ಲ ಕುಡ್ಸಿ ಸೇರಿಸಿ ಒಟ್ಟ ಒಂದು ಅರ್ಧ ಲೋನ್ ಮಾಡಿ ತೊಗೊಂಡೇ ಬಿಟ್ಟಿವಿ. ಒಂದು ಗುಂಟೆ ಐತಿ. ಏಟ ಮನೆಗೆ ಬೇಕಾದ್ದು ಮೆಂತೆ, ಕೊತ್ತಂಬರಿ, ಸಬ್ಬಸ್ಗಿ, ಪಾಲಕ್, ಪುದೀನ ಇವು. ಆಮ್ಯಾಗ ಒಂದೆರಡು ಯಾವಾರ ಹಣ್ಣಿನ ಗಿಡ ಹಚ್ಚುನಂತ ಮಾಡೇನಿ. ಈಗ ಸದ್ಯಕ್ಕಂತೂ ನಮಗೆ ಮನಿ ಐತೆ, ನಮ್ಮ ಮಗ್ಗ ನಾವು ತೊಗೊಂಡಿದ್ದದ ಜಾಗನ. ನಮ್ಗೇನು ಸದ್ಯಕ್ಕೆ ಈಗ ಮನೆಗಿನಿ ಕಟ್ಟಿಸ್ಕೊಳ್ಳೋ ಯಾವ ಅವಶ್ಯಕತೆನೂ ಇಲ್ಲ, ಹೌದಿಲ್ಲ? ಪಾಳ ಬಿಡು ಬದ್ಲಿ ಅದನ್ನ ಒಗತ್ ಮಾಡ್ಕೊಂಡು ಚೊಚ್ಚಿಗೆ ಒಂದು ಪ್ಯಾರ್ಲ ಗಿಡ, ಮಾವಿನ ಗಿಡ, ಒಂದೆರಡು ದಾಳಂಬ್ರಿ ಗಿಡ, ಚಿಕ್ಕು ಗಿಡ ಇದು ಹಚ್ಕೊಂಡ್ಬಿಟ್ರೆ ಆಕತ್ತಲ್ಲ. ನಿಂಬೆ ಹಣ್ಣು ಕಂಡ ಬಿಟ್ಟು ತುಟ್ಟೈತಿ ಒಂದು ನಿಂಬೆ ಗಿಡ, ಹೌದಿಲ್ಲ?
ಅವ್ವ ಹೌದ್ ಬಿಡು, ತಲೆ ಅನ್ಬೇಕ ನಿಂದ ಮತ್ತೆ. ಆದ್ರೂ ಈ ಓಣ್ಯಾಗ ಇದನ್ನ ಕಾಯ್ಕೊಳ್ಳೋದು ಭಾಳ ವಜ್ಜಿ ಬಿಡ ಇವತ್ತಾಗ.
ಏ ಅದಕ್ಕೇನಕತಿ ಅಲ್ಲ, ನಾನು ಅಲ್ಲ ಇವು ಇನ್ನೂ ದೊಡ್ಡವಾಗಿ ಕಾಯಿ ಬಿಡ್ಬೇಕಂದ್ರೆ ಬೇಕು ಒಂದು ಹಂಗೊಂದು ದೀಡ್ ವರ್ಷ ಅಂತೂ ಬೇಕು. ದೀಡ್ ವರ್ಷದಾಗ ಏಟ್ ಏಟ್ ಕಾದಿ ಏಟ್ ಬಿಟ್ಟಿ ನೀನು ಇನ್ನೊಟ್ಟು ಏನಾರ ಬಚ್ಚೆ ಮಾಡೋದುವ, ಮತ್ತೇನು ಮಾಡೋದು?
ಚಲೋ ಮಾಡಿದ್ ಬಿಡ, ಮಾಡ್ಬೇಕಿಂತ ಏನ್ರ ಹೆಣ್ಮಕ್ಳು ಯೋಚನೆ ಮಾಡಿ ಮಾಡಿದ್ರಲ್ವ ಮಂತನ್ ಮುಂದೆ ಹೋಗೋದು, ಹೌದಿಲ್ಲ?
ಹ್ಞೂ ಬರ್ರಿ ಒಳಗೆ, ಇಲ್ಲೇ ನಿಂತು ಮಾತಾಡಕತ್ತಿರಲ್ಲ, ಚಾ ಕುಡಿ ಬರ್ರಿ.
ಏ ಇಲ್ಲವ, ಇನ್ನು ಮಂದಿ ಭಾಳ ಮಂದಿ ಕರಿಬೇಕು. ಹಂಗ ಊರ ಅಷ್ಟೂರ್ನು ಕರೆ ಆಗ್ತಿಲ್ಲ. ನಿನ್ನ ಪ್ರೇಮವನ್ನ ಪಾತವನ್ನ ಒಂದಿಸ್ ಮಂದಿ ಅಷ್ಟ, ಸ್ವಲ್ಪ ಭಾಳ ಮಂದಿ ಇಲ್ಲ.
ಏನದು?
ಪ್ರೇಮಿ, 100 ವರ್ಷ ಆಯಸ್ ನೋಡ್ಲೆ ನಿಂಗೆ. ಚಲೋ ಆತ್ ನೀ ಬಂದಿದ್ದೆ, ನಿನ್ ಮನೆ ಕಡೆನ ಬರ್ಬೇಕಂತ ಮಾಡಿದ್ವಿ. ಏನಿಲ್ವಾ, ಈಗ ಪಾರ್ಕಂದು ಕುಬ್ಸ ಮಾಡಕತ್ತೀವಿ ನಾಳೆ. ಏನು ನಾಳೆ ಬೆಳಗ್ಗೆ 10 ಗಂಟೆ 10:30 ಅಂದ್ರೆ ಬಾ. ಮಧ್ಯಾಹ್ನ ಊಟ ಮುಗಿಸ್ಕೊಂಡು ಹೋಗ್ಬಿಡಕ್ ಬರ್ತೈತಿ. ಒಟ್ಟು ಅಡಿಗೆಗೂ ಆಸರ ಆಗ್ಬೇಕು. ಅಡ್ಗಿದರಿಗೆ ಹಚ್ಚಿಲ್ಲ. ಯಾಕಂದ್ರೆ ಏನಾಕೈತೆ ಅಂದ್ರೆ ಅಡ್ಗಿದರಿಗೆ ಹಚ್ಚಿದ್ರೆ ಈಗ ಮತ್ತೊಂದು ಖರ್ಚು. ಅವ್ರ ಅಡ್ಗಿದಾರ ಸುಮ್ಮನೆ ಬರ್ತಾರನ, ಒಂದು 10,000 ರೂಪಾಯಿ ಇರ್ತದೆ ಅವ್ರದ್ದು, ಹೌದಿಲ್ಲ? ಅಂದ್ರೆ ರೇಷನ್ ಗಿಷನ್ ಸೇರಿ, ರೇಷನ್ ಎಲ್ಲ ನಾವು ತಂದೇವಂದ್ರೆ ಅಡಿಗೆ ಮಾಡೋರ್ದು 600 ರೂಪಾಯಿ 700 ರೂಪಾಯಿ ಒಂದು ಅಡಿಗೆ ಮಾಡಕ್ಕೆ ಇರ್ತೈತೆ ಅವ್ರಿಗೆ, ಹೌದಿಲ್ಲ? ಅದಕ್ಕೆ ನಾ ಏನಂತೀನಿ, ಎಲ್ಲ ತಂದು ಕೊಡ್ರಿ ಅಣ್ಣಾರ, ನಾವು ಮಾಡ್ತೀವಿ ಊರಾನವ್ರ ಹೆಣ್ಮಕ್ಳು ಅಂತ ಹೇಳೇನಿ. ನೀವು ಸ್ವಲ್ಪ ಬೆಳಗ್ಗೆ ದೌಡ್ ಬಂದ್ರಿ ಅಂದ್ರೆ ಅಡಿಗೆ ಮಾಡಿ ಮುಗಿಸ್ಬಿಡೋಣ ಅಂತೆ ನಾನು. 10 ಅಂದ್ರೆ ಭಾಳ ಲೇಟ್ ಆಕತ್, ಮತ್ತೆ 8 ಅಂದ್ರೆ ಬಂದ್ಬಿಡ್ರಿ. 10 ಗಂಟೆ ಮಟ್ಟ ಅಷ್ಟು ಅಡಿಗೆ ಮಾಡಿ ಇಟ್ಬಿಡೋಣ. ಆಮೇಲೆ ಪಾರಕ್ ತಯಾರಕಳ, ನೀನು ಮನೆಗೆ ಬಂದು ನೀ ತಯಾರಾಗು, ನಾನು ತಯಾರಕನಿ, ಗಿರ್ಜಿನೂ ತಯಾರಕಳ. ಯಾಕಂದ್ರೆ ಈಗ ಎಲ್ಲಾರು ನಾವು ಅಕ್ಕಂಗ್ಯಾರ ಇದ್ದಂಗ ದೇವಿ, ನಾವು ನಾವು ಮುಂದೆ ನಿಂತು ಮಾಡ್ಕೊಡೋಣ ಅಂತ ನನಗೆ.
ಚಲೋ ಬಿಡ, ಹಂಗೆ ಮಾಡ್ಬೇಕು, ಅದಕ್ಕೇನಿಲ್ಲ, ಹೌದಿಲ್ಲ? ಪಾಪ ಮತ್ತ ಈಗ ಏನಾಕೈತಿ ಅಂದ್ರೆ ಅದು ಕರೆ ಬಿಡ ಶಾಂತಕ್ಕ, ಹಂಗೆ ಮಾಡೋದು ಭಾಳ ಚಲೋ ಅದ, ಹಂಗ ಮಾಡೋಣ ಅಂತ ಅದಕ್ಕೇನಂತ ಪಾಪ ಈಗ, ಹೌದಿಲ್ಲ? ಆಯ್ತು, ಬೆಳಿಗ್ಗೆ ಬರ್ತಂತ, 8 ಅಂದ್ರೆ ಬರ್ತೇನೆ.
ನೀನು ಬಾರುವ ಓಟ ಮತ್ತೆ ಜಯಕ್ಕ. ಪತಿ ಚಪಾತಿ ರೊಟ್ಟಿ ಎಲ್ಲ ಏನು ಮಾಡಾಕತ್ತಿಲ್ಲ, ಯಾಕಂದ್ರ ಆಗಂಗಿಲ್ಲ ಅಷ್ಟು ಮಾಡ್ಕೊಂತ ಕುಂದ್ರಾಕ. ಅದಕ್ಕೆ ಗೋಧಿ ಹುಗ್ಗಿ, ಅನ್ನ, ಸಾರು, ಮಸ್ತ್ ಬದ್ನಿಕಾಯಿ ಪಲ್ಯ, ಆಮ್ಯಾಗ ಇದು ಏನದ ಅವು ಹಿಂಗ ತ್ರಿಕೋನ ಆಕಾರದಾಗ ಶಾಂಡಿಗೆ ಬರ್ತಾವಲ್ಲ ಇವ ಶಾಂಡಿಗೆ, ಆಮ್ಯಾಗ ಒಂಥರ ಕಾಳಿನ ಪಲ್ಯ ಚಲೋ ಅದ.
ಏ ಶಾಂತಕ್ಕ, ಒಂದ್ ಚಪಾತಿ ಇರ್ಬೇಕಿತ್ತು ಬಿಡ, ಹೌದಿಲ್ಲ? ಇಲ್ಲ ಅಂದ್ರ ಕಡಕ್ ರೊಟ್ಟಿ ಮಾಡ್ಸಿದ್ರ ಆಕಿತ್ತನ.
ಹ್ಮ್, ಆಗಂಗಿಲ್ಲ ಆಗಂಗಿಲ್ಲ. ಅದಕ್ಕಂತ ಗೋಧಿ ಹುಗ್ಗಿ ಮಾಡಾಕತ್ತಿರೋದು. ಮತ್ತೆ ಗೋಧಿ ಹುಗ್ಗಿನ ಚಲೋತ್ತೇನ್ ಮಾಡೋಣಂತ. ಒಂದ್ ಚಮಚ ಉಣ್ಣೋರು 2 ಚಮಚ ಉಣ್ಲಿ, ಅದಕ್ಕೇನಂತ. ಕಾಳಿನ ಪಲ್ಯ, ಹೆಸರು ಕಾಳಾರಾಗ್ಲಿ ಮಡಿಕೆ ಕಾಳಾರಾಗ್ಲಿ ಕಾಳಿನ ಪಲ್ಯ. ಅವ್ರ ಅಲ್ಲಿ ಸಂತಿ ಏನ್ ತಂದಿಟ್ಟಾರ ನೋಡಿ ನೆನೆಕ್ ಹಾಕಿ ಇವತ್ತು, ಹೌದಿಲ್ಲ? ಆಮ್ಯಾಗ ಒಂದ್ ಬದ್ನಿಕಾಯಿ ಪಲ್ಯ, ಅನ್ನ, ಸಾರು, ಮತ್ತೆ ಇದು ಶಾಂಡ್ಗಿ, ಹಪ್ಪಳ, ಉಪ್ಪಿನಕಾಯಿ ಆತಲ್ಲ. ಲಾಸ್ಟಿಗೆ ಊಟ ಆದ್ಮೇಲೆ ಬಿಸಿ ಜಗ್ಗೈತಲ್ಲ, ಒಂದೊಂದೊಂದು ವಾಟೆ ಮಜ್ಜಿಗೆ.
ಆತ್ ಬಿಡ, ಸಂಕ್ಷಿಪ್ತ ಚಲೋನ ಆತಲ್ಲ.
ಹಾ, ನಾಳೆ ಆಯ್ತವಾ, ಬರ್ರಿ. ಬರ್ತೇತೋರೆ ನಾವು. ಬರ್ರಿ, ಮತ್ತೆ ಯಾರು ತಪ್ಸಕ್ ಹೋಗ್ಬೇಡ್ರಿ. ಹೇಳ್ಬಿಡು ನೀನು ಇಲ್ಲೇ, ನಮ್ಗೆ ಎಲ್ಲಾರಿಗೂ ಓಡಾಡ್ ಕರೆಯಕ್ಕಾಗಿಲ್ವಾ ಏನ?
ಅಲ್ಲ ಗಿರ್ಜಕ್ಕ, ಗಿರ್ಜಕ್ಕ, ನಿಮ್ಮ ಸೊಸಿ ಹುಟ್ಟಿಲಿದ್ಲಲ್ಲ, ಏನಾತು?
ಏನಾತು, ಹೊಟ್ಟೆ ಹೋತ್ ಬಿಡ ಇವ. ಹೊಟ್ಟೆ ಹೋತಲ್ಲ, ತವ್ರ ಮನೆಗೆ ಹೋಗ್ಯಾಳ ಈಗ.
ಅಯ್ಯೋ ಪಾಪ, ಏನ್ ಆಡಾಡ್ತಾ ಮಾಡ್ಕೋತಾವ ಏನವ ಇವ. ಪಾಪ ನಿನ್ ಸೊಸಿ ಕುಬ್ಸಕ್ಕೆ ಓಡಾಡ್ಬೇಕಿತ್ತು ನೀ ಕರ್ಯಾಕ. ಹೋಗಿ ಹೋಗಿ ಗೆಳತಿ ಕುಬ್ಸಕ್ಕೆ ಓಡಾಡ್ ಕರ್ಯಾಕತ್ತಿ, ಹೌದಿಲ್ಲ? ಪಾಪ ಹಿಂಗಾಬಾರ್ದಾಗಿತ್ತವ. ದೇವ್ರ ಭಾಳ ಕೆಟ್ಟವ, ಕೊಟ್ಟು ನೋಡ್ತಾನ ಕಸ್ಕೊಂಡು ನೋಡ್ತಾನಂತ. ಆದ್ರೆ ಹಿಂಗ್ ಕೊಟ್ಟು ಹಿಂಗ್ ಕಸ್ಕೋಬಾರ್ದವ.
ಏನ್ ಮಾಡಕತ್ಲೆ, ಅವ್ರವ್ರ ಹಣೆ ಬಾರ್ದಾಗದ, ಏನ್ ಮಾಡಕತ್ ಹೇಳ.
ಅದು ಕರೆ ಅನ್ನ. ಹೋಲ್ ಬಿಡು, ಬೇಸರ ಮಾಡ್ಕೋಬೇಡ, ಅದನ್ನೆಲ್ಲ ನೆನ್ಸ್ಕೊಳಕ್ ಹೋಗ್ಬೇಡ.
ನಾನೇನ್ ನೆನ್ಸ್ಕೊಂಡಿದ್ದಿಲ್ವ, ಈಗ ನೀನ ನೆನಪು ಮಾಡ್ದಿಕ್ಕಿ. ಆಮೇಲೆ ಇನ್ನೊಂದ್ ಏನಂದ್ರ ನೆನಸ್ಕೊಂಡ್ ಕೊರ್ಕೊಂತ ಕುಂತ್ರ ಏನ್ ಬರುದಾ ಬಾರ್ಸುದ, ಹೌದಿಲ್ಲ? ಇರ್ಲಿ, ಇನ್ನೂ ವಯಸ್ಸೈತಿ, ಸಣ್ಣಕ್ಕಿದಾಳ ಅಕ್ಕವು. ಒಂದ್ ಕೊಟ್ಟವಂಗ ಸತ್ ಕೂಸ್ ಹೊಟ್ಯಾಗಂತ ಹಂಗ ಈಗ ಹೋಗೈತಲ್ಲ, ನೋಡ್ತಿರ್ಬೇಕಾರ ನೀನು. ಮತ್ತ ಹಂಗ ನಮ್ಮ ಮನಿಗೆ ಬಂದಂದ್ರ ತಿಂಗಳ 2 ತಿಂಗಳದಾಗ ನಿಂತ್ರು ನಿಂತದ, ಹೇಳಕ್ ಆಗುದಿಲ್ಲ.
ಅದು ಕರೆ ಅನ್ನ. ಬರ್ತೇತೋ ಬರ್ತೇವೆ, ನೀವೇನ್ ತಲೆ ಕೆಡ್ಸ್ಕೊಬೇಡ್ರಿ. ನೀವು ಊರಾನ್ ಮಂದಿ ಎಲ್ಲ ಕರೀದೆ ವ್ಯವಸ್ಥೆ ಮಾಡ್ಕೋರಿ, ಸೀದಾ ಅಲ್ಲೇ ಬರ್ತೇವೆ. ಏ ಸುಮ್ನಿರ್, ಸೊಸಿಗೆ ಭಾರಿ ಸೊಕ್ಕಿತ್ತ, ಆ ಬಿಡಾಡಿಗೆ ಬೇಸಿಗೆ ಆಗೈತಿ, ಹಂಗ ಆಗ್ಬೇಕಾಕಿಗೆ. ಏನ್ ಅತ್ತಿ ಕಂಡ್ರೆ ಉರಿದು ಬೀಳ್ತಿದ್ಲು ಅಂದ್ರತಿ, ಮನಿ ಬೇರೆ ಮಾಡ್ಕೊಂಡು ಹೊಂಟಿದ್ಲಕ್ಕಿ, ಗೊತ್ತೈತೆ ನಿನ್ಗ? ಹಾ, ಮತ್ತಂತವ್ರಿಗೆ ಹಂಗ ಆಗುದು.